ಇಪ್ಪತ್ತೈದು ವರ್ಷ ಹತ್ರ ಈ ಜಾತ್ರೆ ಆಗುದು.
ವರ್ಕ್ ನಡೆದ್ರೇನೋ ಆಗ್ಯದ.
ಇಲ್ಲಿ ಗಲ್ಲಕ್ಕೆ ಈ ಕಡೆ ಮ್ಯೂಸಿಯಂ ಮಾಡೋದಾದ್ರೆ ವರ್ಕ್ ನಡ್ದೈತ್ರಿ.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ?
ನಮಸ್ಕಾರ ಎಲ್ಲರಿಗೂ. ಆ, ನಾನು ನಿಮ್ಮ P K dyavagond. ಇವತ್ತು ನಾವು ಎಲ್ಲಿದ್ದೀಪ್ಪ ಅಂದ್ರೆ ಆ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಆ, ಕಿತ್ತೂರಾಣಿ ಚೆನ್ನಮ್ಮಳ ಬಲಗೈ ಬಂಟ ಆ, ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಮಾಡಿರುವ ಜಾಗದಲ್ಲಿದ್ದೀವಿ. ಆ, ಇದೆ ನೋಡ್ರಿ ಅವರು ಸಮಾಧಿ ಮಾಡಿರೋ ಜಾಗ. ಅವರು ಅವರಿಗೆ ಗಲ್ಲಿಗೇರಿಸಿದ ಸ್ಥಳವೇ ಬೇರೆ, ಆದ್ರೆ ಇದು ಅವರಿಗೆ ತಂದು ಇಲ್ಲಿ ಹೂತಿರುವ ಸ್ಥಳವೇ ಬೇರೆ. ಆ, ನೋಡ್ರಿ ಈ ಜಾಗ ಯಾವ ರೀತಿ ಅಂತ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಅದಕ್ಕಿಂತ ಮುಂಚೆ ಆ, ಇದೇ ಮೊದಲನೇ ಬಾರಿ ನನ್ನ P K dyavagond YouTube channel ಅನ್ನು ನೋಡ್ತಿದ್ದಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ದೇಶ ಸೇವೆ ಈಶ ಸೇವೆ ಎಂದು ಕರೆ ನೀಡಿ, ತಾಯಿಗಿಂತಲೂ ತಾಯಿನಾಡೆ ದೊಡ್ಡದೆಂದು ಸಾರಿ, ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದು ಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಸ್ವತಂತ್ರ ಹೋರಾಟಗಾರನ ಆ, ಪುಣ್ಯ ಭೂ- ಭೂಮಿಯಲ್ಲಿ ನಾವು ಇವತ್ತು ಇದ್ದೀವಿ. ಇದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ನಂದಗಡ ಗ್ರಾಮದಲ್ಲಿದೆ. ನೋಡ್ಬೋದು ಯಾವ ರೀತಿ ಅಂತ. ಎಲ್ಲರೂ ಹೋಗಿ ಒಂದ್ಸಲ ಆದ್ರೂ ನೋಡ್ಬೇಕು ಈ ಸ್ಥಳ.
ಫಿರಂಗಿ ಅವರ ಎದೆ ಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಸೋತ್ವಿ ಅನ್ನೋ ಸೊಲ್ಲು ಕೇಳಕ ಕನ್ನಡಿಗರು ಕಾದ್ ಕುಂತಾರ.
ನಾವು ಮೊದಲಿಗೆ ಹೋಗಿ ಅವರಿಗೆ ಆರತಿಯನ್ನು ಬೆಳಗಿ ವಿಡಿಯೋ ಶುರು ಮಾಡಿದ್ವಿ. ಇದು ನೋಡ್ರಿ ಗಾರ್ಡನ್, ಜನ ಕೂಡಲು ಯಾವ ಫಂಕ್ಷನ್ ಮಾಡ್ಬೇಕಾದ್ರೆ ಗಾ- ಒಂದು ಇದು ಮಾಡ್ರ. ಇದು ಇದ್ರ ಸುತ್ತ ಅವ್ರಿಗೆಲ್ಲ ಗಾರ್ಡನ್ ರೀತಿಯಲ್ಲಿ ವ್ಯವಸ್ಥೆ ಮಾಡಿ. ಮೊದಲಿಗೆ ಇದು ಇರಲಿಲ್ಲ, ಇತ್ತೀಚಿನ ದಿನಗಳೆಲ್ಲ ಅಭಿವೃದ್ಧಿ ಆಗ್ಯದ. ನೋಡ್ರಿ ಯಾವ ರೀತಿ ಅದಂತ. ಬಹಳ ಸಿಸ್ಟಮೆಟಿಕ್ ಆಗಿ ಈಗ ಇದು ಮಾಡ್ರ. ಅವು ಫಸ್ಟಿಗೆ ಏನಂತ ಪರಿ ಇದ್ದಿಲ್ಲ. ನೋಡ್ಬೋದು. ಸಂಗೊಳ್ಳಿ ರಾಯಣ್ಣ ಅಂದ್ರು ಬ್ರಿಟಿಷರಿಗೆ ಭಯ ಆಗ್ತಂತ. ಆ ನಮನ್ ವ್ಯಕ್ತಿ ಅವರು ಸಂಗೊಳ್ಳಿ ರಾಯಣ್ಣ. ಗೆರಿಲಾ ಗೆರಿಲಾ ಯುದ್ಧದ ರೂವಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಆ ಕಿತ್ತೂರು ಚೆನ್ನಮ್ಮಳಿಗೆ ಒಬ್ಬ ಒಂದು ಮಾತು ಕೊಟ್ಟಿದಂತ ರಾಯಣ್ಣ. ಕಿತ್ತೂರ ಗೆದ್ದು ಉತ್ತ ಬೀಳುವ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ, ಇದು ಕತ್ತ ಮಾತಲ್ಲ ಎಂದು ಶಪಥಗೈದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಆ, ಈ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ಕಿತ್ತೂರು ಗೆದ್ದು ನಿಮ್ ಮುಂದೆ ಬಂದು ಉತ್ತ ಬೀಳ್ತೇನೆ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗ್ತೇನೆ, ಇದು ಕತ್ತ ಮಾತಲ್ಲ ಎಂದು ಹೇಳಿದ. ಹಂಗಂದ್ರೆ ಕಿತ್ತೂರು ಗೆದ್ದು ನಿಮ್ ಮುಂದೆ ಬರ್ತೀನಿ, ಬಂದು ಉದ್ದ ಬೀಳ್ತೀನಿ, ಇಲ್ಲದಿದ್ದರೆ ರಣದಾಗ ಸತ್ತು ಹೋಗ್ತೀನಿ ಅನ್ನೋ ಮಾತು ಸಹ ಅವರು ಹೇಳಿದರು. ಬ್ರಿಟಿಷರು ಅವ್ರಿಗೆ ಯಾವ ರೀತಿ ಆದರೂ ಅವ್ರ ಕಡೆ ಕರ್ಕೋಬೇಕಂತ ಪ್ರಯತ್ನ ಪಟ್ಟರು. ಅವ್ರು ಯಾವುದೇ ಆಮಿಷಗೂ ಒಳಗಾಗದೆ ಅವರು ಕಿತ್ತೂರ ಸ್ವತಂತ್ರದ ಸಲುವಾಗಿ ಹೋರಾಡಿದರು. ನೋಡ್ಬೋದು, ಇದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಅಧಿಕ ಪ್ರಾಧಿಕಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದು. ಇದು ನೋಡಿ ಸಮಾಧಿ.
ನೋಡೋಣ ಬರ್ರಿ ಈಗ ಯಾವ ರೀತಿ ಅಂತಲ್ಲಿ ಬಸವನ ಹೋಗಿ ತೋರಿಸ್ತೀನಿ. ಇವೇ ನೋಡ್ರಿ ಮೂರ್ತಿ ರಾಯಣ್ಣ. ಇಲ್ಲೆಲ್ಲ ಭಕ್ತರು ಅವ್ರಿಗೆ ರಾಯಣ್ಣನಂತ ಮಕ್ಕಳು ಹುಟ್ಟಬೇಕಂತ ಎಲ್ಲ ಕಾಯಿಗಳನ್ನ ಕಟ್ತಾರ. ಇದು ಪ್ರತಿ ಆರು ತಿಂಗಳಿಗೊಮ್ಮೆ ಸಹ ತೆಗಿತಾರಂತ. ಅಂದ್ರೂ ಇಷ್ಟು ಕಾಯಿ ಆತಾವ. ಅವ್ರ ಆಸೆ ಈಡೇರಿದ ನಂತರ ಅವು ಬಂದು ಗೇಸಿ ಮತ್ತ ಅವ್ರು ತೊಟ್ಲ ಕಟ್ಟಿ ಹೋಗ್ತಾರ. ಅಂದ್ರ ಅವ್ರಿಗೆ ರಾಯಣ್ಣಂತ ಮಕ್ಕಳು ಹುಟ್ಟಬೇಕಂತ ಆಸೆ ಬೇಡ್ಕೊಂಡ್ರಪ್ಪ ಅಂದ್ರ ಅದು ಈಡೇರ್ತಪ್ಪ ಅಂದ್ರೆ ಬಂದು ತೊಟ್ಲ ಕಟ್ಟಿ ಹೋಗ್ತಾರ. ನೋಡ್ರಿ ಯಾವ ರೀತಿ ಅದ ಅಂತ. ಒಂದ್ಸಲ ಅವ್ರು ಈ ಸ್ಥಳಕ್ಕೆ ಭೇಟಿ ಕೊಡಿ. ನೋಡ್ರಿ, ಪರಮ ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ರಾಯಣ್ಣ ಹುಟ್ಟಿದ ದಿನ ಸ್ವಾತಂತ್ರ್ಯೋತ್ಸವ. ರಾಯಣ್ಣ ಗಲ್ಲಿಗೇರಿದ್ರೆ ಆ ಗಣರಾಜ್ಯೋತ್ಸವ. ಹಾಗಾದ್ರೆ ಯಾವಾಗ್ಲೇ ಹೇಳಿದ್ನಲ್ಲ, ಗೆರಿಲ್ಲಾ ಯುದ್ಧ ರೂವಾರಿ ಸಂಗೊಳ್ಳಿ ರಾಯಣ್ಣ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತ ರಾಯಣ್ಣ. ಅವ್ರ ಇದ್ರಲ್ಲಿ ಬಹಳ ಕಷ್ಟಪಟ್ರ. ಭಾರತ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರೊಡನೆ ಹೋರಾಡಿ ಬಲಿದಾನ ಮಾಡಿದ ಕನ್ನಡಿಗ. ಅಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ, ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ಅವ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ, ನೋಡಿ ಕೇಳಂಬರ್ರಿ. ನೋಡ್ರಿ, ಎಷ್ಟು ಹೇಳಿದ್ರು ಕಮ್ಮಿ ಆಗಲ್ಲ ರಾಯಣ್ಣನ ಬಗ್ಗೆ. ದೇಶದ ಸಲುವಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ರು ಅವರು. ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನಾಯಿ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದು ಅರಿದರ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಬೀಡೈತಿ. ಇಂಥ ನಾಡ್ಗ ನೀನ್ ಜೀವ ಭಯ ತೋರಿಸ್ತಿ? ಬದುಕೋ ಆಸಿ ನಿಮ್ಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸಿ ನಮಗೂ ಇಲ್ಲ. ನೋಡ್ರಿ ಮೂರ್ತಿ ಹರಿತ ಅಂತ. ಆ, ಮತ್ತ ಸಂಗೊಳ್ಳಿಯಲ್ಲಿ ಒಂದು ರಾಕ್ ಗಾರ್ಡನ್ ನಿರ್ಮಾಣ ಆಗ್ಯದ. ಅದರ ಬಗ್ಗೆ ಸಹ ಒಂದು ಸಪರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ಸಹ ನೋಡಿ. ಇವರಿಗೆ ಸಮಾಧಿ ಮಾಡಿರೋ ಜಾಗ ಅಂದ್ರೆ ಪುಣ್ಯಭೂಮಿ ಅದು. ಇವರಿಗೆ ಗಲ್ಲಿಗೇರಿಸಿದ ಸ್ಥಳವೇ ಸಪರೇಟ್ ಬೇರೆ ಸ್ಥಳ ಅದು. ಅದು ಅಲ್ಲಿನ ಕೆಲಸ ನಡೆದಂತ ಕಾರ್ಯ ಕೆಲಸ ನಡೆದ ಅದ್ರ ಬಗ್ಗೆ ಏನ ಅಲ್ಲಿ ಏನು ಯಾರ ಜನಕ್ಕೂ ಬಿಡಕ್ ಹೋಗಕ್ ಅನುಮತಿ ಇಲ್ಲ.
ನಮ್ಮ ತಮ್ಮ ಕೈಯಲ್ಲಿ ಕರ್ಪೂರ ಹಚ್ಚಿ ರಾಯಣ್ಣನಿಗೆ ಬೆಳಗುತ್ತಿರುವ ದೃಶ್ಯ ನೋಡ್ಬೋದು. ಅಭಿಮಾನ ಯಾವ ರೀತಿ ಅಂತ.
ಅಪ್ಪಣೆ ಕೊಡಿ ತಾಯಿ. ಕಾಲ್ ಕೆದರಿ ಜಗಳಕ್ಕೆ ನಿಂತಿರುವಂತ ಕೆಂಪು ಕೋತಿ ತಲಿನ ಅಟ್ಟಟ್ಟ ಕಡ್ದ.
ನಾವು ನಾಲ್ಕೈದು ಜನ ರಾಯಣ್ಣಗೆ ಬರಿಗೈಯಲ್ಲಿ ಕೈಯಲ್ಲಿ ಆರತಿಯನ್ನು ಅಂದ್ರ ಕರ್ಪೂರ ಹಚ್ಚಿ ಬೆಳಗಿದೆವು. ಇವಾಗ ಅಲ್ಲಿಯ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ, ನೋಡ್ರಿ ಯಾವ ರೀತಿ ಅದಂತ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಿ.
ನಮ್ದು ಗೋವಿಂದ ಚವಾಣ್ ಅಂತ.
ಹ್ಞೂ ರೀ.
ಇಲ್ಲಿ ಒಂದು ನಾಲ್ಕು ತಿಂಗಳ ಹತ್ರ ನಾವು ಪೂಜೆ ಮಾಡ್ತೇವೆ ನಾವು ಸಂಗೊಳ್ಳಿ. ನಮ್ಮ ಮುತ್ತಜ್ಜ, ನಮ್ಮ ಅಜ್ಜ, ನಮ್ಮ ಅಪ್ಪಾರ್ ಮಾಡಿದ್ರೆ ಈಗ ನಾವು ಮಾಡ್ತೇವೆ.
ಈ ವಿಶೇಷತೆ ಏನ್ರಿ ಇಲ್ಲಿ?
ವಿಶೇಷ ಅಂತ ಸಂಗೊಳ್ಳಿ ಸಮಾಧಿ ಐತ್ರಿ ಇಲ್ಲಿ.
ಹ್ಞೂ ರೀ.
ಅಂದ್ರೆ ದೂರಿಂದ ಇಲ್ಲಿ ಸಮಾಧಿ ಆಗೋಕ್ ಕಾರಣ ಅಂದ್ರ ಸಂಗೊಳ್ಳಿ ಇದು ನನ್ಗರ್ ಊರ್ ಐತ್ರಲ್ಲ, ಇಲ್ಲಿ ನನ್ಗರ್ ಮಂದಿ ಎಲ್ಲ ಬಹಳ ಸಹಾಯ ಮಾಡ್ಯಾರ ರಾಯಣ್ಣ ಅವ್ರಿಗೆ.
ಹ್ಞೂ ರೀ. ಅವ್ರು ಹೋರಾಟ ಮಾಡತ್ತೆ ಭಾಳ ಸಹಾಯ ಮಾಡ್ರಿ ಅವ್ರಿಗೆ.
ಹೋರಾಟದ ಟೈಮ್ಗೆ ಅವ್ರಿಗೆ ಬಹಳ ಸಹಾಯ ಮಾಡಿದಾರ. ಅದಕ್ಕೆ ಒಂದು ಲಾಸ್ಟ್ ಇಚ್ಛೆ ಇತ್ತು, ನನ್ಗರ್ ನಮ್ ಸಮಾಧಿ ಆಗ್ಬೇಕಂತ.
ಸಂಗೊಳ್ಳಿ ಇಚ್ಛೆ ಅಂತ ಇಲ್ಲಿ ಸಮಾಧಿ ಮಾಡ್ರಿ ಅವ್ರು.
ಸಮಾಧಿ ಆಗ್ಬೇಕಂತ.
ಇವರು ಜನ ಇಲ್ಲಿ ನಂದಗಡ ಜನ ಅವ್ರಿಗೆ ಭಾಳ ಹೆಲ್ಪ್ ಮಾಡ್ರ ಹೋರಾಟ ಮಾಡೋ ಟೈಮ್ನಾಗ.
ಹಾ, ಹೋರಾಟ ಮಾಡೋ ಟೈಮ್ಗೆ ನನ್ಗರ್ ಮಂದಿ ಬಹಳ ಸಹಾಯ ಮಾಡ್ಯಾರ ಅವ್ರಿಗೆ.
ಇವ್ರಿಗೆ
ಇಲ್ಲಿಂದ ಹತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ದುರ್ಗಾಡಿ ಬೆಟ್ಟ ಅಂತ ಐತೆ.
ದುಗಾಡಿ ಬೆಟ್ಟ. ಹ್ಞೂ.
ಹಾ, ಅಲ್ಲಿ ಸಮುದಾಯನ ಸೈನಿಕರು ಇರ್ತಿದ್ದು.
ಸೈನ್ಯ.
ಹಾ, ಅವ್ರ ಇನ್ನೂದ ಅವ್ರ ಅರ್ಬಿ ಎಲ್ಲ ನನ್ಗರ್ ಮಂದಿ ಸಹಾಯ ಮಾಡ್ತಿದ್ರು. ಅದರ ಸಲುವಾಗಿ ಅವ್ರ ಲಾಸ್ಟ್ ಇಚ್ಛೆ ಇತ್ತು, ನಂದು ಸಮಾಧಿ ಇಲ್ಲೇ ಹಾಕಬೇಕಂತ.
ಇದು ನೇಣಿಗೆ ಜಾಗ ಇಲ್ಲೇ ಅದು ಕಡೆ ಕದ್ರಿ ಅದು ಗಲ್ಲಿಗೆ ಹಚ್ಚಿದ್ರಿ.
ಗಲ್ಲಿಗೆ ಇಲ್ಲಿಂದ ಎರಡು ಕಿಲೋಮೀಟರ್ ಹೋಗ್ಬೇಕ್ರಿ.
ಎರಡು ಕಿಲೋಮೀಟರ್.
ಎರಡು ಕಿಲೋಮೀಟರ್ ಇಲ್ಲಿಂದ ಕುಟ್ಟಿಮೌಲಿ ಅಂತ ಐತ್ರಿ, ಅಲ್ಲಿ ಗಲ್ಲಕ್ಕಿ ಇಲ್ಲಿ ಒಂದು ಸಮಾಧಿ ಮಾಡಿದ್ದಾರೆ.
ಹ್ಞೂ. ಇದು ಎಷ್ಟು ತಲೆಮಾರ್ಲಿಂತ ನೀವು ಎಷ್ಟು ತಲೆಮಾರ್ರಿ?
ನಮ್ ನಾಲ್ಕನೇ ತಲೆಮಾರು.
ನಾಲ್ಕು ತಲೆಮಾರು.
ನಮ್ಮ ಮುತ್ತಜ್ಜ, ನಮ್ಮ ಅಜ್ಜ, ನಮ್ಮ ಅಪ್ಪಾರು ಮಾಡಿದ್ದಾರೆ, ಈಗ ನಾವು ಮಾಡ್ತೀವಿ.
ಇಲ್ಲಿ ಜನ ದಿನ ಅಷ್ಟೇ ಇರ್ತೇನೆ ಯಾವಾಗ್ಲೇ?
ಹಾ, ಜನ ಜನ ದಿನ ಬರ್ತಾರೆ.
ದಿನ ಬರ್ತಾರೆ.
ಅಮಾಸಿ ಸಂಡೆ ಅಂದ್ರ ಒಟ್ಟ ಜನ ಡೈಲಿ ಇರ್ತಾರೆ.
ಇಲ್ಲೇನ ಬೇಡಿಕೊಂಡು ಏನ್
ಬೇಡ್ಕೊಂಡಂದ್ರೆ ರಾಯಣ್ಣ ಗಲ್ಲಾಕ ಟೈಮ್ಗೆ ನಾ ಸತ್ರೆ ಈ ಈ ಊರಾಗೆ ನೂರಾರು ಸಾವಿರ ರಾಯಣ್ಣ ಹುಡ್ತಾರಂತ ಹೇಳಿದ್ದ.
ಅವ್ರ ಮಾತು ಹೇಳ್ಯಾರ ಅವ್ರು.
ಅದೇ ಅದ್ ಮಾತು ಹೇಳಿದ್ದ. ಅದೇ ಇಚ್ಛೆಲೆ ಮಂದಿ ರಾಯಣ್ಣಗತೆ ಹುಡುಗ ಮಗು ಮಗು ಆಗ್ಲಿ ಅಂತ ಬೇಡ್ಕೊಂಡ್ ಕಾಯಿ ಕಟ್ಟಿ ಹೋಗ್ತಾರೆ.
ಅವ್ರ ಮಕ್ಳು ರಾಯಣ್ಣ ರೀತಿ ಹುಟ್ಲಂತ ಕಾಯಿ ಕಟ್ಟಿ ಹೋಗ್ತಾರೆ.
ಕಾಯಿ ಕಟ್ಟಿ ಹೋಗ್ತಾರೆ. ಕಾಯಿ ಕಟ್ಟು ಬಂದ ಮೇಲೆ ಕಾಯಿ ಮಗು ಆದ್ಮೇಲೆ ಬಂದು ತೊಟ್ಲ ಕಟ್ಟಿ ಹೋಗ್ತಾರೆ.
ಮತ್ತ ಅವ್ರ ಆಸೆ ಈಡೇರಿದ ಮ್ಯಾಗ ಮತ್ತೆ ಬಂದ್ ಹೋಗ್ತಾರೆ.
ಹಾ ಹಾ, ನೀವು ಎದೇ ಸಲುವಾಗಿ ಬೇಡ್ಕೋಬುದ್ದೆ, ಒಂದ್ ಮಕ್ಕಳ ಸಲುವಾಗಿ, ಜಾಬ್ ಸಲುವಾಗಿ, ಮದ್ವೆ ಸಲುವಾಗಿ, ಒಂದು ನಿಮ್ಗೆ ಇಚ್ಛೆ ಇತ್ತ ಬೇಡ್ಕೊಂಡ್ ಕಟ್ಟಿದ್ರೆ ಇಲ್ಲೇ ಸಕ್ಸಸ್ ಆಗ್ತೈತೆ.
ಅದು ಸತ್ಯ ಅದ್ರಿ ಇಲ್ಲಿ.
ಹಾ,
ಈ ರಾಯಣ್ಣಗೆ ಇಲ್ಲೇ ಸಮಾಧಿ ಮಾಡ್ರಿ ಅವ್ರು ಊರಿಗೆ.
ಸಮಾಧಿ ಅಂದ್ರೆ ಇಲ್ಲಿ ಹಿಂದೆ ಐತ್ರಲ್ಲ, ಅದು ಹಳೆ ಗಿಡ.
ಹಾ ರೀ, ಅಲ್ಲಿ ಅನ್ರಿ ಮೇನ್ ಅಲ್ಲಿ ಅನ್ರಿ ಅದು ಇಲ್ಲಿ.
ಹಾ, ಅಲ್ಲೇ ಮೇನ್ ಗಿಡ ರೀ.
ಹ್ಞೂ ರೀ.
ಹಿಂಗ್ ಬರ್ರಿ.
ಹಾ, ಇದು ಹಳೆ ಗಿಡ.
ಇದು ಮೇನ್ ಸಮಾಧಿ ಇಲ್ಲೇ ಅಲ್ಲೇ ಮಾಡಿದ್ರಿ?
ಮೇನ್ ಸಮಾಧಿ ಇದೆ ರೀ.
ಇದೇನ್ರಿ?
ಹಾ, ಮೇನ್ ಸಮಾಧಿ ಇದೆ ಅಂದ್ರೆ ಇದು ಈ ಗಿಡ ಐತಲ್ಲ, ಇದು ಆ, ಬೇರುಗಳು ಮೇನ್ ಗಿಡ ಇಲ್ಲಿಂದ ಇಲ್ಲಿ ಹೋಗುತ್ತಲ್ಲ, ಇದು ಒಂದೇ ಗಿಡ.
ಹ್ಞೂನ್ರಿ. ಇದು ಒಳ್ಳೆ ಮೇನ್ ಇದು ಗಿಡ ಅನ್ರಿ?
ಹಾ, ಇಲ್ಲಿಂದ ಹುಟ್ಟಿದ ಗಿಡ. ಅವ್ರ ಎಳೆ ಹಾಕ್ತಾರ ಬಿಸ್ಕಿತ್ತು ಚನ್ನಬಸು ಗಿಡ, ಇದೇ ಗಿಡ.
ಹಾ, ಈ ಗಿಡ ಅನ್ರಿ?
ಹಾ, ಇದೇ ಈಗ ಮ್- ಎಲ್ಲ ಬಿದ್ದ ಕೇಸಿ ಇದ ಬೇರ್ ಇಷ್ಟೇ ಉಳಿದೈತಿ.
ಹಾಂ. ಬೇರೆ ಎಷ್ಟು ಉಳಿದ್ರಿ ಅದು?
ಹಾ, ಬೇರಿಂದ ಅಲ್ಲಿ ಮಠ ಅದು ಹೋಗಿತ್ರ ಒಂದೇ ಗಿಡ ಇದು.
ಇದು ಅವಾಗ ನೆಟ್ಟ ಗಿಡ ಇನ್ನೂ ಅವ್ರಿಗೆ ಆದ್ರೆ?
ಹಾ, ಹನ್ನೆರಡು ನೂರ ಮೂವತ್ತೊಂದನಾಗ ಏನ್ ನಟ್ಟಿದ್ ಗಿಡ ಐತಲ್ಲ, ಇದೆ.
ಹ್ಞೂನ್ರಿ. ಇದೇನ್ರಿ?
ಹಾ, ಇಲ್ಲಿ ಬರ್ತಾರೆ.
ಗಿಡ ಬಿದ್ದಿ ಬೇರೆ ಅಷ್ಟು.
ಹಾ, ಬೇರಷ್ಟೇ ಉಳ್ದೈತ್ರಿ ಇದು. ಇದು ಕನಕತ್ಲ ನಿಮ್ಗ ಹಳೆ ಹಳೆ ಗಿಡ ಇದು.
ಹಾ ಹಾ ಹಾ. ಈ ಬೇರಿಲ್ಲದೆ ಈ ಗಿಡ ಬರಲ್ಲ.
ಹಾ, ಒಂದೇ ಗಿಡ ಅದು. ಇದು ಸುತ್ತ ಮೇಲೆ ಆಗಿದ್ದು ಒಂದು ಗಿಡ.
ಇದೆಲ್ಲ ಭಕ್ತಾದಿಗಳು ಕಟ್ಟಿದ್ದು ಇದನ್ರಿ ಇದು?
ಹಾ, ಇದು ಬಟ್ ಎಲ್ಲಾ ಕಟ್ತಾರೆ. ಈಗ ಆರು ತಿಂಗಳ ಒಮ್ಮೆ ತೆಗಿತೀವ್ರಿ ನಾವು, ಎಲ್ಲ ಫುಲ್ ಆಗ್ತೈತ್ರಿ ಇಷ್ಟ.
ಇವು ಆರ್ ತಿಂಗಳು ಅಂತ ತೆಗಿತೀರಿ ನೀವು?
ಹಾ.
ಆರ್ ತಿಂಗಳು ಇಷ್ಟು ಫುಲ್ ಆಗ್ತದೆ.
ಹಾ, ಆರು ತಿಂಗಳಾಗ ಫುಲ್ ಆಗ್ತೈತ್ರಿ.
ಈಗ ಜಯಂತಿ ಅದಲ್ರಿ, ವಿಶೇಷ ಏನಾದ್ರಿ ಇಲ್ಲಿ?
ಆಗಸ್ಟ್ ಹದಿನೈದು ಅವ್ರು ಹುಟ್ಟಿದ್ದ, ಅವಾಗ ಅವ್ರು ಜಯಂತಿ ಮಾಡ್ತಾರೆ.
ಹಾನ್ರಿ. ಹ್ಞೂ.
ಇಪ್ಪತ್ತಾರು ಜನ ಅವ್ರು ಇದು ಮಾಡಿದ್ರು, ಅದು ಒಂದ್ ಜಯಂತಿ ಮಾಡ್ತಾರೆ.
ಇಲ್ಲಿ ವಿಶೇಷ ಯಾವತ್ತು ಏನಾದ್ರಿ ಇಲ್ಲಿ?
ಆ, ವಿಶೇಷ ಅಂದ್ರೆ ಇದೇ ಅವ್ರದ ಅಭಿಷೇಕ.
ಅವ್ರ ಅಭಿಮಾನಿಗಳು ಭಕ್ತರು ಬರ್ತಾರೆ ಇಲ್ಲಿ
ಆ ಭಕ್ತರುಗಳು ಬಂದು ಆ, ಪೂಜೆ ಮಾಡಿ ಹೋಗ್ತಾರೆ, ಅಭಿಷೇಕ ಮಾಡಿ ಅದ್ ಹೋಗ್ತಾರೆ.
ಪೂಜೆ. ಹಾ, ಇಲ್ಲಿ ಪೂಜೆ ಎಲ್ಲ ಮಾಡೋದ್ ನೀವೇನ್ರಿ?
ನಾವೇ ರೀ, ನಾವೇ ಪೂಜೆ ಮಾಡೋದು ನಾವೇ. ನಮ್ಮ ಹಾ ಮರಾಠ ರೀ ನಾವು ಚವಾನ್ಪಿಕೆ.
ನಾಲ್ಕು ಗಂಟೆ ಅಲ್ರಿ? ಹ್ಞೂ.
ಅಂದ್ರೆ ಮೊದ್ಲಿಂದ ಮಾಡ್ಕೊಂಡ್ ಬಂದಿದ್ರಿ. ಬಿಚ್ಚುತ್ತಿ ಬಚ್ಚನು ಹತ್ತು ವರ್ಷ ಪೂಜೆ ಮಾಡನ್ರಿ ಇಲ್ಲಿ.
ಅವ್ರ ಹತ್ತು ವರ್ಷ ಪೂಜೆ ಮಾಡ್ರನ್ರಿ?
ಹಾ, ಅವ್ರು ಗಿಡ ನೆಟ್ಟಿ ಮತ್ತ್ ಹತ್ತು ವರ್ಷ ಪೂಜೆ ಮಾಡಿ ಅವ್ರದ್ದು ಏನು ತಿರ್ಕೊಂಡ್ಮೇಲೆ ಅವ್ರದ್ದು ಸಮಾಧಿ ಮಾಡಿ ನಮ್ಮ ಮುತ್ತಜ್ಜವ್ರ ಅಜ್ಜವ್ರ ಮಾಡ್ಕೊಂಡು ಇಲ್ಲಿ ಮಠ ಬಂದಾರ.
ಬಟ್ ಅವರು ಫಸ್ಟ್ ಪೂಜೆ ಮಾಡ್ಕೊ ಬಂದ್ರ ಆಮೇಲೆ
ನಿಮ್ ಮುತ್ಯಾವ್ದವ್ರ
ಹಾ,
ಮಾಡ್ರಿ?
ಮುತ್ಯಾವ್ದವ್ರ ಸಂಗೊಳ್ಳಿ ರಾಯಣ್ಣಗೆ ಏನ ಸಂಬಂಧಿಕರ?
ಹಂಗೆ ಇಲ್ಲ. ಸಮಾಧಿ ಅಂತ ಅವ್ರ ದೇಶ ಸಲುವಾಗಿ ಹೊಡ್- ಹೊ- ಹೊಡಿದ ಹೋರಾಟ ಮಾಡಿದ್ದಾರೆ.
ಹೋರಾಟ ಮಾಡ್ರಿ.
ಈ ಅದರ ಸಲುವಾಗಿ ಅವ್ರದ್ದು ಸೇವೆ ಮಾಡ್ ಮಾಡ್ಕೊಂಡ್ ಬಂದೇವು ನಾವು.
ಹ್ಞೂ ರೀ. ಈಗ ವ್ಯಾಪಾರಲಿಂತ ನೀವು ಎಲ್ಲಿ ಸೇವೆ ಮಾಡ್ಕೊಂಡ್ ಬಂದಿರಿ?
ಹಾ,
ಹಾ,
ಯಾರು ಇಟ್ಟಿಲ್ಲ ಪೂಜೆ ಮಾಡಂತ.
ಯಾರು ಇಟ್ಟಿಲ್ರಿ ನಿಮ್ಮ?
ನಾವು ಮೊದ್ಲಿಂದ ಕ- ಆ ಮೊದ್ಲಿಂದ ಅಂದ್ರ ಈಗ ನಮ್ಮ ಅಪ್ಪಾರು ಇದ್ರಲ್ಲ, ಅವ್ರು ಒಂದ್ ನಲ್ವತ್ತು ಅವಾಗ ಯಾರು ಇಂಪ್ರೂವ್ ಇದ್ದಿರ್ಕಿಲ್ಲ, ಏನೇ ಇದ್ದಿರ್ಕಿಲ್ಲ ಒಳಗ.
ಹಾ ಹಾ ಹಾ.
ಈಗ ಒಂದ್ ಇಪ್ಪತ್ತು ವರ್ಷ ಹತ್ರ ಇಂಪ್ರೂವ್ ಆಗಿತ್ರಿ ಈಗ.
ಇಂಪ್ರೂವ್ ಭಾಳ ಮೊದ್ಲು ಇಂಪ್ರೂವ್ ಇದ್ದಿಲ್ರಿ ಅವಾಗ.
ಹಾ ಹಾ, ಮೊದ್ಲಿಂದ.
ಮೂರ್ತಿ ಮೊದಲೇ ತಂದಿಟ್ರ ಈಗ
ಇಲ್ಲ ಇಲ್ಲ, ಆ, ಅದು ಒಂದ್ ಹದಿನೈದು ವರ್ಷ ಆತ್ರಿ.
ವಿಚಾರ?
ಹಾ, ಪಿಚ್ಚ ಅದರಿಂದ ಪೂಳ ಅಂತ ತೆಗದಾರಲ್ಲ ಅವ್ರ.
ಅದು ಮೂರ್ತಿ ಇಲ್ಲ ಅವಾಗ ಏನ್ ಅಷ್ಟೇ ಗಿಡ ಅಷ್ಟೇ ಇತ್ತೇನ್ರಿ? ಯಾವ ಗಿಡ ಅಷ್ಟೇ ಇತ್ತು, ಅದಕ್ಕೆ ಪೂಜೆ ಮಾಡ್ತಾರೆ.
ಯಾವ್ದು ಗಿಡ ಅಷ್ಟೇ ಇತ್ತು ರೀ, ಗಿಡ ಅಷ್ಟೇ. ಹಾ ಹಾ, ಅದಕ್ಕೆ ಪೂಜೆ ಮಾಡ್ತೇವೆ. ಅಲ್ಲಿ ಒಂದು ಸಣ್ಣ ಗುಡಿಗತಿ ಇತ್ತು ಹಿಂದು.
ಹಾ,
ಇದೆಲ್ಲ ಕೋಟೆ ಅವ್ರಿ ಸುತ್ತು.
ಹೌದ್ರಿ, ಈಗ ಒಂದ್ ವರ್ಷ ಹತ್ರ ಈ ಕಟ್ಟಿ ಈ ಕೋಟೆಗಳು.
ಇದು ಇಂಪ್ರೂವ್ ಏನಿದೆ ಗೌರ್ಮೆಂಟ್ ಏನೇನ್ರಿ?
ಗೌರ್ಮೆಂಟ್ ಇಂಪ್ರೂವ್ ಚಾಲೂ ಆಗೈತ್ರಿ. ಇಲ್ಲಿ ಗಲ್ಲಕ್ಕಿ ಜಗರೆ ಮ್ಯೂಸಿಯಂ ಮಾಡತ್ತಾರೆ ಮಾಡತ್ತಾರೆ.
ಮ್ಯೂಸಿಯಂ ಮಾಡಕತ್ತಾರನ್ರಿ?
ಸ್ವಲ್ಪ ವರ್ಕ್ ಇನ್ನೊಂದ್ ಸ್ವಲ್ಪ ಐತಿ, ಆ ಮುಗ್ದೈತಿ.
ಹಾ ಹಾ.
ಈಗ ಒಂದ್ ಒಂದ್ ಈ ತಿಂಗಳಾಗ ಮುಂದಿನ ತಿಂಗಳ ಓಪನಿಂಗ್ ಇರ್ಬೋದು.
ಈ ಕಡೆ ಬೇರೆ ಹಂಗೆ ಮೂರ್ತಿ.
ಈಗ ಬಿಡ್ತಾರ ಏನ್ರಿ, ಬಿಡಲ್ಲ?
ಇಲ್ಲ, ಬಿಡಂಗಿಲ್ರಿ, ಈಗ ಇನ್ನೂ ಓಪನಿಂಗ್ ಆಗಿರಲ್ಲ. ಪ್ರಾಧಿಕಾರ ಕಡೆ ಐತ್ರಿ ಎಲ್ಲ ಇದು.
ಪ್ರಾಧಿಕಾರ.
ಆ, ಅವ್ರು ಎಲ್ಲ ಇದ್ ಮಾಡತ್ತಾರೆ.
ಆ ಕುರುಬರು ಜನ ಸೇರಿ ಎಲ್ಲಾರು ಸೇರಿ ಜಾತ್ರೆ ಮಾಡ್ತಾರೆ.
ಡಿಸೆಂಬರ್ ಆತ್ರಿ?
ಹಾ, ಡಿಸೆಂಬರ್ನ್ಯಾಗ ಜಾತ್ರೆ ಆಗ್ತೈತ್ರಿ ಇಲ್ಲಿ. ಮೊದ್ಲಿಂದ ಅವರು ಸ್ಟಾರ್ಟ್ ಮಾಡಿದ್ರು ಕುರುಬರು ಜನರ. ಡ- ಈಗ ಇಪ್ಪತ್ತೈದ್ ಇಪ್ಪತ್ತೈದು ವರ್ಷ ಹತ್ರ ಈ ಜಾತ್ರೆ ಆಗುದು.
ಜಾತ್ರೆ ಬ ಬಿರ್ಸದ.
ಹಾ, ವರ್ಷ ಮಾಡ್ತಾರೆ ಅವರು, ಪಟ್ಟಿ ಜಮಾ ಮಾಡಿ ಜೊತೆ ಇದು ಕುದುರೆ ಅದು ಆಮೇಲೆ ಹುಲಿ ಅವರು ಕುಲ್ಸಿದ್ದು ಅದು.
ಈಗ ಒಂದು
ಅವರೇ ಕೊಡ್ತಾರೆ.
ಹಾ ಹಾ, ಇದು ಈಗ ಮಾಡ್ಯಾರ್ರಿ.
ಒಂದ್ ವರ್ಷ ಬಂದಾಗ ಮೂರ್ ಅಷ್ಟೇ ಇತ್ತು, ಕುದುರೆ ಇದ್ಲ ಇದ್ಲ. ಇದು ಇದು ಎಷ್ಟು ವರ್ಷ ಆಯ್ತು?
ಇದು ಹೋದ ವರ್ಷ ಮಾಡಿದ್ರಿ.
ಹಾ, ಹೌದು, ಫಸ್ಟ್ ಇದು ಒಂದೇ ಇತ್ತು.
ಹಾ, ಇದು ಕುದುರೆಗಳು ಹುಲಿಗಳು ಹೋದ ವರ್ಷ ಮಾಡಿದ್ದು. ಕಂಚಿನ ಅದಾವ್ರಿ ಎಲ್ಲ ಅದು. ಹು- ಕಂಚಿಂದ ಅದಾವ.
ಈ- ಇದು ಸಿಂಹನ ಕಂಚಿನ.
ಅದ ಬಣ್ಣ ಹಾಕಿದ ಐತ್ರಿ, ಅದು ಕಂಚಿನ ಅದಾವ.
ಈ ಭಕ್ತಾದಿಗಳು ಇಲ್ಲಿ ಬರ್ಬೋದು ನೋಡಕ್, ಪ್ರವಾಸಿ ತಾಣ ಇದು.
ಹಾ, ಬರ್ಬೋದ್ರಿ.
ಈ ರಾಯಣ್ಣ ಅವ್ರು ಹೋರಾಟ ಮಾಡಿದ್ದೆಲ್ಲ ಇಲ್ಲಿ ನೋಡ್ಕೊ ನೋಡ್ಕೊಂಡು ಹೋಗ್ಬೋದ್ರಿ ನೋಡ್ರಿ.
ನೋಡ್ಕೊಂಡು ಹೋಗ್ಬೋದು.
ಅದ್ ಮ್ಯೂಸಿಯಂ ಏನ ಇದೆ, ಇನ್ನ ಆ ವರ್ಕ್ ನಡೆದ್ರಿ ಏನೋ ಆಗ್ಯದ.
ಇಲ್ಲಿ ಗಲ್ಲಕ್ಕೆ ಈ ಕಡೆ ಮ್ಯೂಸಿಯಂ ಮಾಡೋದು ವರ್ಕ್ ನಡ್ದೈತ್ರಿ.
ಹ್ಞೂ.
ಸಂಗೊಳ್ಳಿ ರಾಕ್ ಗಾರ್ಡನ್ ಐತ್ರಲ್ಲ, ಅದು ಓಪನಿಂಗ್ ಐತಿ.
ಸಂಗೊಳ್ಳಿ ರಾಕ್ ಗಾರ್ಡನ್ ಅದೆಲ್ಲ ಪೂರ್ಣಗೊಂಡ್ರಿ.
ಹಾ ಹಾ, ಆಗೇತ್ರಿ ಅಲ್ಲಿ ಅಲ್ಲಿ ಓಪನಿಂಗ್ ಆಗೇತ್ರಿ.
ಆ, ನೋಡಿದ್ರಲ್ಲ, ಆ, ನಂದಗಡ ರಾಯಣ್ಣನ ಪುಣ್ಯ ಭೂಮಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಿದ ನಂತರ ಆ ಸ್ವಂತ ಸ್ವ- ಸ್ವತಃ ಅವರ ಮಾವ ಅಂದ್ರೆ ನಮ್ಮವ್ರು ನಮ್ಮವ್ರು ಅಂತ ಅವರೇ ಮೋಸ ಮಾಡಿದ್ರು. ಈ ನಮ್ಮವ್ರು ನಮ್ಮವ್ರು ಅಂತ ಬಾಳ ಅಂತೀವಿ ನಾವು ಸಹ. ಆ ನಮ್ಮವರಿಂದಲೇ ಮೋಸ ಅನ್ನೋದಕ್ಕೆ ಕಾರಣ ಅವರು ರಾಯಣ್ಣನೇ ನೋಡ್ಬೋದು. ರಾಯಣ್ಣನ ಹುಟ್- ಇದ್ರೆ ಬಹಳ ರೀತಿಯ ಇದಿದ್ರೆ ಅವ್ರ ಚರಿತ್ರೆ ಕೇಳಿ ನಮ್ಗೆ ಒಂಥರ ಮೈ ರೋಮಾಂಚನ ಆಯ್ತು. ನಮ್ಮವ್ರು ನಮ್ಮವ್ರು ಅಂತ ನಂಬಾರ್ದು ಬಹಳ. ಅಂದ್ರೆ ರಾಯಣ್ಣಗೆ ಜನ ಮೋಸ ಮಾಡಿರ್ಬೋದು, ಆದ್ರೆ ದೇವರು ಮೋಸ ಮಾಡಲಿಲ್ಲ. ರಾಯಣ್ಣ ಹುಟ್ಟಿದ್ರೆ ಸ್ವಾತಂತ್ರ್ಯೋತ್ಸವ, ಗಲ್ಲಿಗೇರಿದ್ರೆ ಗಣರಾಜ್ಯೋತ್ಸವ. ಅಂದ್ರೆ ಆಗಸ್ಟ್ ಹದಿನೈದು ಅವರ ಜಯಂತಿ ಆದ್ರೆ ಜನವರಿ ಇಪ್ಪತ್ತಾರು ಅವರ ಗಲ್ಲಿಗೇರುವ ಸ್ಥಳ. ರಾಯಣ್ಣನ ಚರಿತ್ರೆಯ ವಿಡಿಯೋ ನಿಮ್ಗೆ ಹೆಂಗ್ ಅನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಇಂಥ ಆ, ಒಳ್ಳೆಯ ಯೂಸ್ಫುಲ್ ವಿಡಿಯೋಗಳಿಗಾಗಿ ನಮ್ಮ P K dyavagond YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.